ನಮಸ್ಕಾರ ಸ್ನೇಹಿತರೆ, ದುಶ್ಮನ್ ಕಹಾ ಹೈ ಅಂದ್ರೆ ಬಗಲ್ ಮೇ ಹೈ. ಜಾವೇದ್ ಅಖ್ತರ್ ಅಂತ ಅವರು ಅಫ್ಘಾನಿಸ್ತಾನದ ವಿರೋಧ ಮಾಡ್ತಾ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತು. ಪಾಕಿಸ್ತಾನನು ಅಫ್ಘಾನಿಸ್ತಾನದ ವಿರೋಧ ಮಾಡ್ತಾ ಇದೆ, ಕಾಂಗ್ರೆಸ್ಸು ಅಫ್ಘಾನಿಸ್ತಾನದ ವಿರೋಧ ಮಾಡ್ತಾ ಇದೆ. ಆದ್ರೆ ಭಾರತ ಮಾತ್ರ ಪಾಕಿಸ್ತಾನವನ್ನು ವಿರೋಧ ಮಾಡ್ತಾ ಇದೆ. ಈಗ ನೀವೇ ಅರ್ಥ ಮಾಡ್ಕೊಳ್ಳಿ, ಯಾರು ಭಾರತದ ಪರ, ಯಾರು ಪಾಕಿಸ್ತಾನದ ಪರ. ಇದೇ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಎಂತಹ ಮಹತ್ ಕಾರ್ಯ ಮಾಡಿದೆಯಪ್ಪ ಅಂದ್ರೆ ಇದು ಚಮತ್ಕಾರನೇ ಸರಿ. ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಬ್ಯಾಕ್ ಟು ಬ್ಯಾಕ್ 10 ಆಘಾತಗಳನ್ನು ಕೊಡ್ತಾ ಇರೋದು ಪಾಕಿಸ್ತಾನಕ್ಕೆ. ಶಾಬಾಜ್ ಶರೀಫ್ ಅವರಂತೂ ಕಟೋರ ಹಿಡ್ಕೊಂಡು ಭಿಕ್ಷೆ ಹಾಕಿ ಭಿಕ್ಷೆ ಹಾಕಿ ಅಂತ ಪ್ರಪಂಚ ಪರ್ಯಟನೆ ಮಾಡ್ತಾ ಇರ್ತಾರೆ. ಇದು ನೋಡಿ ಪಾಕಿಗಳ ಸ್ಟೇಟಸ್ಸು. ಪ್ರಧಾನಿ ಮೋದಿಯ ಬೆಂಬಲ ಸಿಗ್ತಾ ಇದ್ದಂತೆ ಅಫ್ಘಾನಿಸ್ತಾನ ಎಷ್ಟು ದೊಡ್ಡ ಕೆಲಸ ಮಾಡಿದೆಯಪ್ಪ ಅಂದ್ರೆ ಮತ್ತಷ್ಟು ಉಲ್ಲಾಸದಿಂದ ಪಾಕಿಸ್ತಾನಕ್ಕೆ ಮೇಲೇಳದಂತೆ ಬಾರಿಸ್ತಾ ಇದೆ. ಅಲ್ಪ ಸ್ವಲ್ಪ ಭಾರತ ಈಗ ಅಫ್ಘಾನಿಸ್ತಾನಕ್ಕೆ ಬೆಂಬಲ ಕೊಡ್ತಾ ಇದೆ. ಸಂಪೂರ್ಣ ಬೆಂಬಲ ಏನಾದ್ರೂ ಕೊಟ್ರೆ ಪಾಕಿಸ್ತಾನದ ಕತೆ ಏನಾಗುತ್ತೆ ಯೋಚನೆ ಮಾಡಿ. ನೀವು ಅನ್ಕೊಂಡಿರ್ಬೋದು ಇದು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಮ್ಯಾಟ್ರು. ಇಲ್ಲ, ಇಲ್ಲಿ ಭಾರತ ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿರೋದು. ಅದೇ ಅಫ್ಘಾನಿಸ್ತಾನದ ಒಬ್ಬ ವಿದೇಶಾಂಗ ಸಚಿವರು ಮೊದಲ ಬಾರಿಗೆ ಅಫ್ಘಾನಿಸ್ತಾನದಿಂದ ಹೊರಗೆ ಬಂದು ಭೇಟಿ ಕೊಟ್ಟಿರುವ ದೇಶ ಯಾವ್ದಾದ್ರು ಇದ್ರೆ ಅದು ಭಾರತ. ಇದು ಪಾಕಿಸ್ತಾನಕ್ಕೆ ನುಂಗಲಾರದ ತುತ್ತು, ಮೊದಲ ಆಘಾತ. ಪಾಕಿಸ್ತಾನಿಯರೇ ಮೊಕ್ಕೆ ಒಗಿತಾ ಇದ್ದಾರೆ ಶಾಬಾಜ್ ಶರೀಫ್ಗೆ. ಟ್ರಂಪ್ಗೆ ಇಷ್ಟೊಂದು ಚಮಚಾಗಿರಿ ಮಾಡ್ಬೇಕಾಗಿತ್ತಾ? ಮೊನ್ನೆ ಈಜಿಪ್ಟ್ ನಲ್ಲಿ ಇದೇ ಶಾಬಾಜ್ ಶರೀಫ್ರು ಮಾಡಿದ್ದೇನು? ದೊಡ್ಡ ದೊಡ್ಡ ದೇಶಗಳ ನಾಯಕರ ಮುಂದೆ ಟ್ರಂಪ್ ರನ್ನ ವಿನಾಕಾರಣ ಹೊಗಳಿದ್ದು, ನೀವ್ ಹಂಗೆ ನೀವ್ ಹಿಂಗೆ, ಮಹಾನ್ ನೀವು ಅಂತ ದೇವರಿಗೆ ಕಂಪೇರ್ ಮಾಡಿದ್ರು. ನಿಮಗಿಂತ ದೊಡ್ಡವರು ಪ್ರಪಂಚದಲ್ಲೇ ಇಲ್ಲ. ಮತ್ತೆ ಪಾಕಿಸ್ತಾನ ಟ್ರಂಪ್ ರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮಿನೇಟ್ ಮಾಡ್ತಾ ಇದೆ ಅಂತ ಮತ್ತೆ ನೊಬೆಲ್ ಪ್ರಶಸ್ತಿಗೆ ನಾಮಿನೇಟ್ ಮಾಡ್ಬಿಟ್ರು. ಮೋದಿ ಅವರನ್ನು ಸಹ ಈ ಟ್ರ್ಯಾಪ್ ಅಲ್ಲಿ ಬೀಳ್ಸೋದಿಕ್ಕೆ ಇನ್ವೈಟೇಷನ್ ಕೊಟ್ಟಿತ್ತು ಅಮೆರಿಕ. ಆದ್ರೆ ಈ ಷಡ್ಯಂತ್ರ ಗೊತ್ತಾಗೆ ಮೋದಿ ಹೋಗ್ಲಿಲ್ಲ, ವಿದೇಶಾಂಗ ಇಲಾಖೆಯ ರಾಜ್ಯ ಸಚಿವರನ್ನ ಕಳಿಸಿದ್ರು. ಶಾಬಾಜ್ ಶರೀಫ್ ಎಲ್ಲಾ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಟ್ರಂಪೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸೀಸ್ ಫೈರ್ ಮಾಡಿಸಿದ್ದು, ಯುದ್ಧ ನಿಲ್ಸಿದ್ದು ಅಂತ ಮತ್ತೊಮ್ಮೆ ಹೇಳಿದ್ರು. ಹಿಂದ್ಗಡೆ ನಿಂತಿದ್ದ ಇಟಲಿಯ ಪ್ರಧಾನಿ ಮೆಲನಿ ಅಂತೂ ನಗು ತಡೆಯಲಾರದೆ ಬಾಯಿಗೆ ಕೈಯನ್ನ ಅಡ್ಡ ಇಟ್ಕೊಂಡ್ಬಿಟ್ರು. ಏನ್ ಈ ಜೋಕರ್ ಆಟ, ಬೇರೆ ಕೆಲ್ಸಾನೇ ಇಲ್ವಾ ಈ ವ್ಯಕ್ತಿಗೆ, ಅಷ್ಟೊಂದು ಮಜಾಕ್ ಮಾಡೋದಾ ಅಂತ ಮೆಲನಿ ಒಳೊಳಗೆ ನಗ್ತಾ ಇದ್ರು ನೋಡಿ. ಒಂದು ರಾಷ್ಟ್ರದ ಪ್ರಧಾನಿಯಾದವರು ಅಲ್ಪ ಸ್ವಲ್ಪ ಕಠೋರದಲ್ಲಿ ಭಿಕ್ಷೆ ಹಾಕ್ತಾರೆ ಅಂತ ದೇಶದ ಸ್ವಾಭಿಮಾನನೇ ಟ್ರಂಪ್ ರ ಬುಡಕ್ಕಿಟ್ಬಿಡೋದಾ? ತಾಲಿಬಾನಿಗಳು ಬಾರಿಸ್ತಾ ಇರೋದ್ರಿಂದ ಈಗ ಗೃಹ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಪಾಕಿಸ್ತಾನದಲ್ಲಿ. ತಾಲಿಬಾನಿಗಳು ಮತ್ತೊಂದು ಶಾಕ್ ಕೊಟ್ಟಿರೋದು ಪಾಕಿಸ್ತಾನಕ್ಕೆ. ಅಮೆರಿಕ ಏನು ಪ್ರಸ್ತಾಪ ಇಟ್ಟಿತ್ತು, ಶಾಂತಿ ಯುದ್ಧ ವಿರಾಮ ಮಾಡ್ಕೊಂಡ್ಬಿಡಿ. ತಾಲಿಬಾನಿಗಳು ಮುಖಾಮುಲಾಜಿಲ್ಲದೆ ಇದನ್ನು ತಳ್ಳಿ ಹಾಕಿದ್ದಾರೆ. ಪಾಕಿಗಳನ್ನ ಸರಿಯಾಗಿ ಬಾರಿಸಿ ಮಲಗಿಸುವವರೆಗೂ ಸೀಸ್ ಫೈರ್ ಇಲ್ಲ ಅಂತ. ಈಗ ಗೊತ್ತಾಯ್ತಾ ನಿಮ್ಗೆ ಶಾಬಾಜ್ ಶರೀಫ್ರು ಟ್ರಂಪ್ ರನ್ನ ಹೊಗಳಿದ್ಯಾಕೆ? ಈ ಕಡೆ ತಾಲಿಬಾನಿಗಳು ನಮ್ಮ ಪ್ಯಾಂಟ್ ಬಿಚ್ಚಿ ಬಾರಿಸ್ತಾ ಇದ್ದಾರೆ, ದಯಮಾಡಿ ಕಾಪಾಡಿ.
ಬಚಾವ್ ಮಾಡಿ, ಯುದ್ಧ ವಿರಾಮ ಮಾಡಿಸಿ ಅಂತ ಗೋಗರಿತಾ ಇದ್ದಾರೆ ಶಾಬಾಜ್ ಶರೀಫ್. ಅಫ್ಘಾನಿಸ್ತಾನ ಪಾಕಿಸ್ತಾನಕ್ಕೆ ಕೊಟ್ಟಿರುವ ಮತ್ತೊಂದು ಆಘಾತ, ಯುದ್ಧದ ನಡುವೆನೆ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರು 7 ದಿನಗಳ ಕಾಲ ಭಾರತದಲ್ಲಿ ಪ್ರವಾಸಕ್ಕಿದ್ರು. ಭಾರತದಲ್ಲೇ ನಿಂತು ಪಾಕಿಸ್ತಾನದ ವಿರುದ್ಧ ವಾಗ್ದಾಳಿ ಮಾಡಿದ್ರು. ಇದನ್ನ ಹೇಳೋದ್ ನೋಡಿ ಗಟ್ಸು ಅಂತ. ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರ ಮೇಲೆ ಬ್ಯಾನ್ ಹಾಕಿತ್ತು ಅಮೆರಿಕ. ಇತ್ತೀಚೆಗೆ ಅದನ್ನು ವಾಪಸ್ ಪಡೆದಿದ್ರಿಂದ ಅಲ್ಲಿಯ ವಿದೇಶಾಂಗ ಸಚಿವ ಮುತ್ತಾಕಿ ಪ್ರಥಮ ಬಾರಿಗೆ ಭಾರತಕ್ಕೆ ವಿಸಿಟ್ ಮಾಡಿದ್ರು. ಭಾರತದಲ್ಲಿ ಭಯೋತ್ಪಾದನಾ ಚಟುವಟಿಕೆಗಳನ್ನ ಪಾಕಿಸ್ತಾನ ಮೊದಲು ನಿಲ್ಲಿಸಬೇಕು ಅಂತಾನೆ ಹೇಳಿದ್ದಾರೆ. ಈ ಮಾತು ಹೇಳ್ತಾ ಇರೋದು ಯಾರು? ತಾಲಿಬಾನಿಗಳು. ಯಾರಿಗೆ? ಪಾಕಿಸ್ತಾನಕ್ಕೆ. ಇದಕ್ಕಿಂತ ದೊಡ್ಡ ಆಘಾತ ಬೇಕಾ? ನೆನಪು ಮಾಡಿಕೊಳ್ಳಿ, ಅಫ್ಘಾನಿಸ್ತಾನದಿಂದ ಅಮೆರಿಕ ಕಾಲ್ಕಿತ್ತ ನಂತರ ತಾಲಿಬಾನ್ ಅಧಿಕಾರಕ್ಕೆ ಬಂತು. ಆಗ ಅತಿ ಹೆಚ್ಚು ಸಂಭ್ರಮಾಚರಣೆ ಮಾಡಿದ ದೇಶ ಯಾವ್ದಾದ್ರು ಇದ್ರೆ ಪಾಕಿಸ್ತಾನ. ಅವ್ರು ಏನ್ ಅನ್ಕೊಂಡಿದ್ರು, ಇದೇ ತಾಲಿಬಾನಿಗಳನ್ನ ಬಳಸಿ ಭಾರತದಲ್ಲಿ ಭಯೋತ್ಪಾದನಾ ಚಟುವಟಿಕೆಗಳನ್ನ ಮಾಡಬಹುದು. ಆದ್ರೆ ಯಾರನ್ನ ನಂಬಿತ್ತೋ ಪಾಕಿಸ್ತಾನ, ಅದೇ ತಾಲಿಬಾನು ಬಗಣಿಗೂಟ ಇಟ್ಟಿತ್ತು ಪಾಕಿಸ್ತಾನಕ್ಕೆ. ಈ ಕಡೆ ಹಸ್ತಲಾಘವ ಕೊಟ್ಟು ಸ್ನೇಹಸ್ತ ಚಾಚಿದ್ದು ಭಾರತಕ್ಕೆ. ಪಾಕಿಸ್ತಾನಕ್ಕೆ ಮತ್ತೊಂದು ಆಘಾತ. ಅಫ್ಘಾನಿಸ್ತಾನ ಹೇಳ್ತಾ ಇರೋದು ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದ ಅಭಿನ್ನ ಅಂಗ, ಇದು ಭಾರತಕ್ಕೆ ಸೇರಿದ್ದು, ಪಾಕಿಸ್ತಾನದಲ್ಲ ಅಂತ ಹೇಳಿರೋದು. ಇದನ್ನ ಕೇಳಿದ ಪಾಕಿಸ್ತಾನ ಅಲ್ಲಿದ್ದ ಅಫ್ಘಾನಿಸ್ತಾನದ ರಾಯಭಾರಿ ಕಚೇರಿಯಿಂದ ಅಂಬಾಸಿಡರ್ ಅನ್ನು ಕರೆಸಿ ಪ್ರತಿಭಟನೆ ಮಾಡಿದೆ ನೋಡಿ. ಇದನ್ ಬಿಟ್ರೆ ಇನ್ನೇನ್ ಮಾಡೋದಕ್ಕೆ ಸಾಧ್ಯ? ನಿಮ್ಮ ವಿದೇಶಾಂಗ ಸಚಿವರು POK ಬಗ್ಗೆ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇದಕ್ಕೆ ನಮ್ಮ ಘನಘೋರ ವಿರೋಧ ಇದೆ ಅಂದಿದೆ. ಪಾಕಿಸ್ತಾನಕ್ಕೆ ಸಿಗ್ತಾ ಇರುವ ಮತ್ತೊಂದು ಶಾಕು, ಇವ್ರೇನ್ ಅನ್ಕೊಂಡಿದ್ರು, ಅಫ್ಘಾನಿಸ್ತಾನ ಬಡ ದೇಶ, ಆದ್ರೆ ಆಗಿರೋದೆಲ್ಲ ಉಲ್ಟಾ. ಪಾಕಿಸ್ತಾನದಲ್ಲಿ ನಿಮಗೆ ತಿನ್ನೋದಕ್ಕೆ ಹೊಟ್ಟೆಗೆ ಹಿಟ್ಟು ಸಿಗೋದಿಲ್ಲ. 2004ರಿಂದ ಇಲ್ಲಿಯವರೆಗೂ ಅಫ್ಘಾನಿಸ್ತಾನ ಭಾರಿ ಬದಲಾಗಿದೆ. ಅಫ್ಘಾನಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಮೊಹಮ್ಮದ್ ಆಸಿಫ್ ಮತ್ತು ISIನ ಮಲಿಕ್ ಸೇರಿದಂತೆ ಹಲವಾರು ಜನರಲ್ಗಳು ನಾವು ಪಾಕಿಸ್ತಾನದ ವಿಸಿಟ್ಗೆ ಬರಬೇಕು, ವೀಸಾ ಕೊಡಿ ಅಂತ ಅಪ್ಲೈ ಮಾಡಿದ್ರು. ಆದ್ರೆ ಅಫ್ಘಾನಿಸ್ತಾನ ಇವ್ರು ಯಾರಿಗೂ ವೀಸಾ ಕೊಟ್ಟಿಲ್ಲ. ಇನ್ನ ಮುಂದಿನ ಆಘಾತ ಪಾಕಿಸ್ತಾನಕ್ಕೆ. ಇದನ್ನ ಕೇಳಿದ್ರಂತೂ ಪಾಕಿಸ್ತಾನದವರು ಮುಖಾನೇ ತೋರಿಸಬಾರ್ದು ಜಗತ್ತಿಗೆ. ಇವ್ರೇನ್ ಅನ್ಕೊಂಡ್ರು, ನಾವು ಏರ್ ಸ್ಟ್ರೈಕ್ ಮಾಡಿದ ನಂತರ ಅಫ್ಘಾನಿಸ್ತಾನ ಅದಕ್ಕೆ ರಿಟಾಲಿಯೇಟ್ ಮಾಡೋದಿಲ್ಲ. ಈಗ ಡುರಾಂಡ್ ಲೈನ್ ನ ಪೂರ್ತಿ ಏರಿಯಾದಲ್ಲಿ ತಾಲಿಬಾನಿಗಳು ಪಾಕಿಸ್ತಾನಿಯರ ವಿರುದ್ಧ ಗುಂಡಿನ ಮಳೆ ಸುರಿಸ್ತಾ ಇದ್ದಾರೆ. 25 ಪೋಸ್ಟ್ ಗಳನ್ನು ಉಡಾಯಿಸಿರೋದು ಪಾಕಿಸ್ತಾನನೇ ಒಪ್ಕೊಂಡಿದೆ, ನಮ್ಮ 58 ಜನ ಸೈನಿಕರು ಈ ಯುದ್ಧದಲ್ಲಿ ಮೃತರಾಗಿದ್ದಾರೆ ಅಂತ. ನಂಗರ್ಹಾರ್ ಮತ್ತು ಕುನಾರ್ ಪ್ರಾಂತ್ಯಗಳಲ್ಲಿ ಕನಿಷ್ಠ 3ರಿಂದ 4 ಚೌಕಿಗಳನ್ನ ನಾವು ಕಬ್ಜಾ ಮಾಡ್ಕೊಂಡಿದೀವಿ ಅಂತ ಅಫ್ಘಾನಿಸ್ತಾನ ಹೇಳಿರೋದು. ಇನ್ನೂ ನಾಚಿಕೆ ಬಿಟ್ಟಿಲ್ಲ ನೋಡಿ ಪಾಕಿಸ್ತಾನ. ಅಫ್ಘಾನಿಸ್ತಾನದಿಂದ ಮತ್ತೊಂದು ಆಘಾತ, ನಮ್ಮ ವಿರುದ್ಧ ಷಡ್ಯಂತ್ರ ಮಾಡಿರುವ ISI ಏಜೆಂಟರ್ಗಳನ್ನೇನು ನೀವು ಬಚಾವ್ ಮಾಡ್ತಾ ಇದ್ದೀರಾ ನಿಮ್ಮ ನೆಲದಲ್ಲಿ, ಅವರನ್ನ ಅಫ್ಘಾನಿಸ್ತಾನದ ಕೈಗೆ ಒಪ್ಪಿಸಿ, ಇಲ್ಲವಾದ್ರೆ ನಿಮ್ಮ ದೇಶದಿಂದ ಗಡೀಪಾರಾದ್ರೂ ಮಾಡಿ. ಈ ಎರಡೂ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ನೀವು ಕನಸಲ್ಲೂ ಊಹಿಸಿರದ ಆಘಾತ ಕೊಡ್ತೇವೆ ಅಂತ ಧಮಕಿ ಹಾಕಿದೆ ಅಫ್ಘಾನಿಸ್ತಾನ.
ಮತ್ತೊಂದು ಆಘಾತ ಪಾಕಿಸ್ತಾನಕ್ಕೆ, ಇದು ವ್ಯಾಪಾರದಲ್ಲಿ. ಅಫ್ಘಾನಿಸ್ತಾನ ಮತ್ತು ಭಾರತದ ನಡುವೆ ವ್ಯಾಪಾರ ಸಂಬಂಧ ಮತ್ತೆ ಪುನರ್ ಸ್ಥಾಪಿಸಲ್ಪಟ್ಟಿದೆ. ಕಾಬೂಲ್ ಮತ್ತು ಅಮೃತ್ಸರದ ನಡುವೆ ಡೈರೆಕ್ಟ್ ಫ್ಲೈಟ್. ಇದರಿಂದ ಪಂಜಾಬ್ ರಾಜ್ಯದ ಆರ್ಥಿಕ ದಿಕ್ಕು ದೆಸೆನೇ ಬದಲಾಗಲಿದೆ. ಒಂದ್ ಕಡೆ ಭಾರತದಿಂದ ಅಫ್ಘಾನಿಸ್ತಾನ ಕಡಿಮೆ ಬೆಲೆಯಲ್ಲಿ ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಭಾರತದೊಂದಿಗೆ ವ್ಯಾಪಾರ ಬಂದ್ ಮಾಡಿರುವ ಪಾಕಿಸ್ತಾನದಲ್ಲಿ ಬೆಲೆ ಏರಿಕೆ ಗಗನ ಮುಟ್ಟಿದೆ. ಇದನ್ನೇ ನೋಡಿ ಹೊಟ್ಟೆ ಬಟ್ಟೆ ಕಟ್ಟಿ ಬಾರಿಸೋದು ಅನ್ನೋದು. ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ, ಪಾಕಿಸ್ತಾನದಲ್ಲಿ ಸಿಲಿಂಡರ್ ಬೆಲೆನೇ 10-15 ಸಾವಿರ, ಪಾಕಿಸ್ತಾನದಲ್ಲಿ ಕರೆಂಟ್ ಬಿಲ್ಲೇ 10-15 ಸಾವಿರ ಬರುತ್ತೆ. ಯೋಚನೆ ಮಾಡಿ, ಬೆಲೆ ಏರಿಕೆ ಬಿಸಿ ಎಷ್ಟಿರ್ಬೋದು. ಕಳೆದ 8 ವರ್ಷಗಳಲ್ಲೇ ಭಾರತದಲ್ಲಿ ಹಣದುಬ್ಬರ ಅತಿ ಕಡಿಮೆ ಇರೋದು. ಪಕ್ಕದ ದೇಶ ಆಫ್ಘಾನಿಸ್ತಾನದವರು ಭಾರತದ ಸಹಾಯದಿಂದ ಉದ್ಧಾರ ಆಗೋದನ್ನ ನೋಡಿ ನೋಡೆ ಕೊರಗಿ ಕೊರಗಿ ಸತ್ತೋಗ್ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವೆ ವ್ಯಾಪಾರ ಆಗ್ತಾ ಇದೆ. ಮತ್ತೊಂದು ಆಘಾತ ಅಫ್ಘಾನಿಸ್ತಾನದಿಂದ ಪಾಕಿಸ್ತಾನಕ್ಕೆ. ಭಾರತ ಹೇಳುವ ಎಲ್ಲ ಮಾತಿಗೂ ಅಫ್ಘಾನಿಸ್ತಾನ ಓಕೆ ಓಕೆ ಅಂತ ಇದೆ. ಭಾರತದಲ್ಲಿ ಒಬ್ಬ ಮಹಿಳಾ ಪತ್ರಕಾರರನ್ನ ಅಫ್ಘಾನಿಸ್ತಾನ ಮಾಡಿದ್ದಂತಹ ಪ್ರೆಸ್ ಮೀಟ್ ಅಲ್ಲಿ ಅವರು ಬಿಡ್ಲಿಲ್ಲ ಅನ್ನೋದನ್ನೇ ದೊಡ್ಡ ರಾದ್ಧಾಂತ ಮಾಡಿದ್ರು ನಮ್ಮ ದೇಶದ ಎಡಚರರು. ಅದೇ ನಮ್ಮದೇ ದೇಶದ ವೆಸ್ಟ್ ಬೆಂಗಾಲ್ನಲ್ಲಿ ದೀದಿ 12 ಗಂಟೆ ನಂತರ ಮಹಿಳೆಯರು ಹೊರಗ್ ಬರಬೇಡಿ ಅಂತಾರೆ. ಅಫ್ಘಾನಿಸ್ತಾನವನ್ನು ಪ್ರಶ್ನೆ ಮಾಡೋರು ದೀದಿಯನ್ಯಾಕೆ ಪ್ರಶ್ನೆ ಮಾಡೋದಿಲ್ಲ? ನೆಕ್ಸ್ಟ್ ತಾಲಿಬಾನ್ ನಾಯಕ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ ಮಹಿಳಾ ಪತ್ರಕರ್ತರನ್ನೇ ಮುಂದಿನ ಸಾಲಿನಲ್ಲಿ ಕೂತು ಪ್ರಶ್ನೆ ಕೇಳುವಂತೆ ಮಾಡಿದ್ರು. ಇದಕ್ಕೆ ಅಫ್ಘಾನಿಸ್ತಾನ ಕ್ಲಾರಿಟಿನೂ ಕೊಟ್ಟಿದೆ. ನಮ್ಮ ಮೊದಲ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಅರ್ಜೆಂಟ್ ಅರ್ಜೆಂಟ್ ಆಗಿ ಮಾಡಿದ್ದು, ಅದರಲ್ಲಿ ಅವ್ಯವಸ್ಥೆ ಇದೆ, ಆದ್ರೆ ಅದನ್ನ ಸರಿ ಮಾಡಿಕೊಂಡಿದ್ದೇವೆ ಅಂತ. ಇನ್ನ ಅತಿ ದೊಡ್ಡ ಆಘಾತ ಪಾಕಿಸ್ತಾನಕ್ಕೆ ಕ್ರಿಕೆಟ್ ನಿಂದ ಸಿಗ್ತಾ ಇರೋದು. ಇದೇ ತಿಂಗಳು 17ನೇ ತಾರೀಕಿಂದ 29ನೇ ತಾರೀಕುವರೆಗೂ ಟ್ರೈ ನೇಷನ್ ಸೀರೀಸ್ ನಡೀತಾ ಇದೆ, ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಶ್ರೀಲಂಕಾದ ನಡುವೆ. ಈಗ ಯುದ್ಧ ನಡೀತಾ ಇರೋದ್ರಿಂದ ಅಫ್ಘಾನಿಸ್ತಾನ ನಾವು ಬರೋದಿಲ್ಲ ಅಂತ ಇದೆ. ಪಾಕಿಸ್ತಾನದ ಪಿಸಿಬಿ ಅಧ್ಯಕ್ಷ ನಕ್ವಿ ಐಸಿಸಿ ಕಾಲಿಡಿದಿದ್ದಾರೆ ಹೋಗಿ, ದಯಮಾಡಿ ಅಫ್ಘಾನಿಸ್ತಾನವನ್ನು ಒಪ್ಪಿಸಿ ಕ್ರಿಕೆಟ್ ಆಡೋದಕ್ಕೆ ಅಂತ. ಸ್ನೇಹಿತರೆ, ನೆನಪಿರ್ಲಿ, ಯಾರೆಲ್ಲ ಈಗ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಮುತ್ತಾಕಿ ವಿರುದ್ಧ ಮಾತಾಡ್ತಾ ಇದ್ದಾರೋ ಅವ್ರು ಯಾರು ಭಾರತದ ಪರವಾಗಿರೋರಲ್ಲ, ಎಲ್ಲ ಲೆಫ್ಟಿಸ್ಟ್ಗಳು, ಕಾಂಗ್ರೆಸ್ನವರು, ಎಡಪಂಥೀಯ ವಿಚಾರಧಾರೆ, ದೇಶ ವಿರೋಧಿ ವಿಚಾರಧಾರೆ ಹೊಂದಿರೋರು, ಪಾಕಿಸ್ತಾನದ ಪರ ಬ್ಯಾಟಿಂಗ್ ಮಾಡೋರು. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.